ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಈ ಕಡೆ ಅಪರ್ಣಗೆ ಶಾಕ್ ಆಗುತ್ತೆ. ಅಲ್ಲಿ ಸ್ವಪ್ನ ಪಪಾಯ ಹಣ್ಣ ತಿಂತಾ ಇರ್ತಾಳೆ. ಹೇ, ಏನ್ ತಿಂತಾ ಇದ್ಯಾ ನೀನು, ಪಪಾಯ ಹಣ್ಣು ತಿಂತಾ ಇದ್ಯಾ ಅಂತ ಕೇಳ್ತಾ ಇರ್ತಾಳೆ. ಹಾ ಹಾ ಹೌದು, ನನ್ ಗ್ಲಾಮರ್ನ ಬೆಳ್ಸಕ್ಕೋಸ್ಕರ ಪಪಾಯ ಹಣ್ಣು ತಿಂತಿದ್ದೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಮನೆಯಲ್ಲಿರೋರ್ಗೆಲ್ಲರಿಗೂ ಶಾಕ್ ಆಗ, ನಾನು ಚೆನ್ನಾಗೇ ಇದ್ದೀನಲ್ಲ, ನನಗಿಷ್ಟನೇ ಈ ಹಣ್ಣು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಇದು ಈಗ ತಿನ್ನೋ ಅಂತ ಟೈಮ್ ಅಲ್ಲ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಆಗ ರುದ್ರಾಣಿ ಏನು ಮಾತಾಡ್ದಿರಾ ಹಾಗೆ ಸುಮ್ಮನೆ ನಿಂತ್ಕೊಂಡೇ ಇರ್ತಾಳೆ. ಹೇಗೋ ಬಿಡು, ಅವಳ ಹೊಟ್ಟೆಲಿರೋದು ಪೀಡೆ ತೊಲಗುತ್ತೆ ಅಂತ ಮನ್ಸಲ್ಲಿ ಅನ್ಕೊಂತಾ ಇರ್ತಾಳೆ. ಆಗ ಸ್ವಪ್ನಾಗೆ ತುಂಬಾ ಶಾಕ್ ಆಗುತ್ತೆ. ಅಯ್ಯೋ, ನಾನು ಈ ತರ ಕೆಲಸ ಮಾಡ್ಬಿಟ್ನಲ್ಲ ಅಂತ ಶಾಕ್ ಆಗಿರುತ್ತೆ. ಅವಳಿಗೆ ಏನು ಗೊತ್ತಿಲ್ದಿರಂಗೆ ಹಾಗೆ ನಿಂತಿರ್ತಾಳೆ. ಈ ಕಡೆ ಕಾವ್ಯ, ಅಯ್ಯೋ ಇವ್ರಿಗೆ ಗೊತ್ತಾಯ್ತು, ಇವಾಗ ಏನಾದ್ರೂ ಆಗಿ ಈ ವಿಚಾರ ಗೊತ್ತಾಗ್ಬಿಡುತ್ತೆ ಅಂತ ಟೆನ್ಷನ್ ಅಲ್ಲಿ ಹೋಗ್ಬಿಟ್ಟು, ಅಕ್ಕ ಈ ಟೈಮಲ್ಲಿ ತಿಂತಾರ, ತಿಂದ್ರೆ ಹೊಟ್ಟೆಲಿರೋ ಮಗು ಹೊಂಟೋಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅವಾಗ ಅವಳಿಗೂ ಶಾಕ್ ಆಗುತ್ತೆ. ಕಾವ್ಯ ಆ ವಿಚಾರನ ಎಲ್ಲರ ಮುಂದೆನೂ ಹೇಳ್ತಾ ಇರ್ತಾಳೆ. ಈ ಕಡೆ ಇನ್ನ ಅವ್ರ ಅಜ್ಜಿ, ಈಗ ತಿನ್ನೋ ಅಂತ ಟೈಮ್ ಅಲ್ಲ, ಯಾಕೆ ನಿಮ್ಮ ಅತ್ತೆಯವ್ರು ಇಲ್ವಾ, ಹೇಳ್ಕೊಡ್ಬೇಕನ್ನೋದಿಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಈಗ ಏನಾಯ್ತು ಬಿಡಮ್ಮ, ಒಂದೆರಡು ಪೀಸ್ ತಾನೇ ತಿಂದಿದ್ದು, ಏನು ಆಗಲ್ಲ ಬಿಡು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಈ ಕಡೆ ರಾಹುಲ್ ಕೇಳ್ತಾನೆ, ಏನಾಗುತ್ತೆ ಈಗ ತಿಂದ್ರೆ, ಏನು ಆಗಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನಿನಗ್ ಗೊತ್ತಾಗಲ್ಲ ರಾಹುಲ್, ಸುಮ್ನೆ ಇರು, ಅವ್ರವ್ರ ಸೆಂಟಿಮೆಂಟ್ ಅವ್ರವ್ರಿಗೆ ಅಂತ ರಾಜ್ ಹೇಳ್ತಾ ಇರ್ತಾನೆ. ಈ ಕಡೆ ಮನೆ ಮಂದಿಯವರೆಲ್ಲರೂ ಸೇರಿ ಡಾಕ್ಟರ್ನ ಕರ್ಸ್ರಿ ಅಂತ ಮಾತಾಡ್ತಾ ಇರ್ತಾರೆ. ರಾಜ್ ಸರಿ ಅಮ್ಮ ಕರೆಸ್ತೀನಿ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಕಾವ್ಯಂಗೆ ತುಂಬಾ ಶಾಕ್ ಆಗಿರುತ್ತೆ. ಇನ್ ಈ ಕಡೆಗೆ ಅಪ್ಪು ಮತ್ತೆ ಕಲ್ಯಾಣ್ ಇಬ್ರು ಪುಷಪ್ಸ್ ಮಾಡ್ತಾ ಇರ್ತಾರೆ. ಅವನ್ಗೆ ಪುಷಪ್ಸ್ ಮಾಡಿ ಕೈಕಾಲೆಲ್ಲ ನೋವು ಬಂದ್ಬಿಟ್ಟಿರುತ್ತೆ. ಅಪ್ಪು ನೀನೇ ನನ್ನ ಅಲ್ಲಿವರೆಗೂ ಕರ್ಕೊಂಡೋಗು ಅಂತ ಕಲ್ಯಾಣ್ ಹೇಳ್ತಾನೆ. ಆಗ ಅವರಿಬ್ರು ಹೊರಡ್ತಾ ಇರ್ತಾರೆ. ಈ ಕಡೆಗೆ ಕಾವ್ಯಂಗೆ ತುಂಬಾ ಕೋಪ ಬಂದು ಸ್ವಪ್ನನ ಹೇಳ್ಕೊ ಬಂದು, ಅಕ್ಕ ನೀನೇನ್ ಮಾಡ್ತಿದ್ಯಾ ಅನ್ನೋದ್ ಕೆಲ್ಸ ಗ್ಯಾಪ್ನಕ್ಕಿದ್ಯಾ, ನೀನ್ ಈ ತರ ಮಾಡ್ತಾ ಇದ್ರೆ ಮನೆಯವ್ರಿಗೆಲ್ಲ ಅನುಮಾನ ಬರುತ್ತೆ, ಯಾಕಕ್ಕ ಈ ತರ ಸುಳ್ಳೆಲ್ಲ ಹೇಳ್ತಾ ಇದ್ಯಾ, ಏನಾದ್ರೂ ಇವತ್ತಿಲ್ಲ ನಾಳೆ ಗೊತ್ತಾಗೋ ವಿಚಾರನೇ, ಗೊತ್ತಾಗ್ಲಿ ಬಿಡು, ನಾನು ಇವತ್ತೇ ಹೋಗಿ ಹೇಳ್ಬಿಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹೇ ನೀನು ನನ್ ವಿಚಾರಕ್ಕೆ ಬರ್ಬೇಡ ಕಣೆ, ನನ್ನ ಇಷ್ಟ, ನಾನು ಯಾವಾಗಾದ್ರೂ ಹೇಳ್ತೀನಿ, ಏನಾದ್ರೂ ಮಾಡ್ತೀನಿ ಅಂತೆಲ್ಲ ಅವಳ ವಿರುದ್ಧವಾಗಿ ಮಾತಾಡ್ತಾ ಇರ್ತಾಳೆ ಸ್ವಪ್ನ. ಅಕ್ಕ ನೀನ್ ಇದೇ ತರ ನಾಟಕ ಮಾಡ್ಕೊಂಡು ಹೋಗ್ತಿದ್ರೆ ಆಮೇಲೆ ನನ್ ಗಂಡನೂ ನನ್ ಮೇಲೆ ಅಸಹ್ಯ ಪಟ್ಕೊಂತಾನೆ, ಎಲ್ಲ ಇವಳು ಹೇಳ್ದಂಗೆ ನೀನ್ ಹೇಳಿರೋ ತರ ನಾನು ಇಲ್ಲಿ ಸುಳ್ಳು ಹೇಳಿದೀನಿ, ಎಲ್ಲದಕ್ಕೂ ನಾನ್ ಬಲಿ ಆಗ್ಬೇಕಾಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹೇ ನೀನು ಎಲ್ಲದಕ್ಕೂ ಏನು ಟೆನ್ಷನ್ ಮಾಡ್ಕೋಬೇಡ, ನಾನು ಮ್ಯಾನೇಜ್ ಮಾಡ್ಕೊಳ್ಳೋದು ನಂಗೆ ಗೊತ್ತಿದೆ ಅಂತೆಲ್ಲ ಅವಳಿಗೆ ಹೇಳ್ತಾ ಇರ್ತಾಳೆ. ಆಗ ಏನೋ ಬಿಡು, ನಿನ್ಗೆ ಇವತ್ತಲ್ಲ ನಾಳೆ ಗೊತ್ತಾಗೇ ಆಗುತ್ತೆ, ಅವಾಗ ನಿನ್ ಜೊತೆ ಸೇರಿ ನನ್ನ ಹೆಸ್ರು ಹೋಗುತ್ತೆ ಅಂತ ನನಗೆ ಗೊತ್ತು, ನಾನು ಹೀಗೆ ಹೋಗಿ ಏನಾದ್ರೂ ಮಾಡಿ ನೀನೇ ಏನಾದ್ರೂ ಮಾಡ್ಕೊ ಅಂತ ಅಲ್ಲಿಂದ ಹೊರಟ್ಬಿಡ್ತಾಳೆ. ಇನ್ನೀ ಕಡೆ ಕನಕ ಮತ್ತೆ ಮೀನಾಗೆ ಎದುರಿಸ್ತಾ ಇರ್ತಾರೆ. ಹಾ, ನಾನು ಇವಾಗ ಕಾಸು ಕೊಡಲ್ಲ, ಏನು ಮಾಡಲ್ಲ, ಏನ್ ಮಾಡ್ಕೋತೀಯ ಮಾಡ್ಕೋ ಅಂತೆಲ್ಲ ಕನಕ ಹೇಳ್ತಾ ಇರ್ತಾಳೆ. ಈ ಕಡೆಗೆ ಮೀನಾಕ್ಷಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ ಅವನ ಮೇಲೆ. ಏನಾದ್ರೂ ಮಾಡಿ ಇವ್ರನ್ನ ಬಿಡಿಸ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನ ಮನೆ ಮಂದಿಯವರೆಲ್ಲ ಕಾಯ್ತಾ ಇರ್ತಾರೆ ಡಾಕ್ಟರ್ಗೋಸ್ಕರ. ಈಗೇನಪ್ಪ ಮಾಡೋದು, ಅಕ್ಕ ಬೇರೆ ಈ ಥರ ಹೇಳ್ತಿದ್ದಾಳೆ, ಗೊತ್ತಾಗೇ ಆಗುತ್ತೆ ಇವ್ರಿಗೆ ಈ ವಿಚಾರ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಡಾಕ್ಟರ್ ಅವ್ರು ಬರ್ತಾರೆ. ಡಾಕ್ಟರ್ ಅವ್ರು ಬಂದು ಚೆಕ್ ಮಾಡೋದಿಕ್ಕೆ ಕರ್ಕೊಂಡು ಹೋಗ್ತಾರೆ ಸ್ವಪ್ನನ್ನ. ಚೆಕ್ ಮಾಡ್ತಾ ಇರ್ತಾರೆ. ಆಗ 4 ಜನನು ಅಲ್ಲೇ ನಿಂತಿರ್ತಾರೆ. ಅವಳು ಮುಜುಗರ ಆಗೋ ತರ ಮಾಡ್ತಾ ಇರ್ತಾಳೆ. ಏನಾದ್ರೂ ಮಾಡಿ ಇವ್ರನ್ನ ಹೊರಗ್ ಕಳಿಸ್ಬೇಕು ಅಂತ ಅವ್ರನ್ನೆಲ್ಲ ಹೊರಗ್ ಕಳಿಸ್ತಾಳೆ. ಈ ಕಡೆ ಡಾಕ್ಟರ್ ಅವರು ಚೆಕ್ ಮಾಡ್ತಾ ಇರ್ತಾರೆ. ಅಯ್ಯೋ ಏನು ಗೊತ್ತೇ ಆಗ್ತಿಲ್ವಲ್ಲ ಅಂತ ಅವರು ಟೆನ್ಷನ್ ಅಲ್ಲಿ ಇರ್ತಾರೆ. ಆಗ ಏನೂ ಇಲ್ಲ ಅಂತ ನನಗೂ ಗೊತ್ತು, ನಿಮಗೆ ಗೊತ್ತಾಯ್ತು ಅಲ್ವಾ, ಈ ವಿಚಾರನ ಎಲ್ಲೂ ಹೇಳಕ್ ಹೋಗ್ಬೇಡಿ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ಈ ಕಡೆ ಡಾಕ್ಟರ್ ಅವರು ಈ ಮನೆ ಮಂದಿಯವರೆಲ್ಲ ಎಷ್ಟೋ ಕನ್ಸ್ಕಣ್ಣ ಕಂಡಿರ್ತಾರೆ, ನೀನ್ ಈ ತರ ಮಾಡೋದ್ ಸರಿನಾ ಅಂತೆಲ್ಲ ಡಾಕ್ಟರ್ ಅವ್ರು ಬುದ್ಧಿವಾದ ಹೇಳ್ತಾ ಇರ್ತಾರೆ. ಆದ್ರೂ ಅವಳು ಮಾತನ್ನ ಮೀರಿ ಇಲ್ಲ, ಇದು ನನ್ಗಾಗ್ಲೇಬೇಕಾಗಿರೋದು, ನೀವೇನೋ ಅಲ್ಲಿ ಹೇಳ್ಬೇಡಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ಅವ್ರು ಡಾಕ್ಟರ್ ಇಲ್ಲ ನಾನು ಹೇಳೇ ಬಿಡ್ತೀನಿ ಅಂತ ಹೊರಡ್ಬೇಕಾದ್ರೆ ಅವ್ರಿಗೂ ಸೇರಿ ಬ್ಲ್ಯಾಕ್ ಮೇಲ್ ಮಾಡ್ಬಿಡ್ತಾಳೆ ಸ್ವಪ್ನ. ನೀವೇನಾದ್ರೂ ಹೇಳಿದ್ರೆ ನಾನು ಇಲ್ಲೇ ನಿಜವಾಗ್ಲೂ ಸೂಸೈಡ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಚಾಕು ಇಟ್ಟು ಹೆದರಿಸ್ತಾ ಇರ್ತಾಳೆ. ಇನ್ನು ಅವಳು ಏನ್ ಮಾಡೋದಿಕ್ಕಾಗಲ್ಲ ಅಂತ ಹಾಗೆ ಟೆನ್ಷನ್ ಆಗಿ ನಿಂತಿರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಏನಾಗಿರ್ಬೋದು ಅಕ್ಕ, ಡಾಕ್ಟರ್ ಅವ್ರೇನು ಇಷ್ಟೊತ್ತಾದ್ರೂ ಚೆಕ್ ಮಾಡ್ತಿದಾರಲ್ಲ ಅಂತ ಕೇಳ್ತಾ ಇರ್ತಾಳೆ ಧಾನ್ಯಲಕ್ಷ್ಮಿ. ಈ ಕಡೆ ಕಾವ್ಯಂಗೆ ತುಂಬಾ ಟೆನ್ಷನ್ ಆಗಿರುತ್ತೆ. ಹೋ, ಇಷ್ಟೊತ್ತಿಗೆ ಅವ್ರಿಗೆ ಗೊತ್ತಾಗ್ಬಿಟ್ಟಿರುತ್ತೆ ಅವಳ ಹೊಟ್ಟೆಲಿ ಏನೂ ಇಲ್ಲ ಅಂತ, ಏನ್ ಮಾಡೋದು ಈಗ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ ಈ ಕಡೆ ಡಾಕ್ಟರ್ ಮತ್ತೆ ಸ್ವಪ್ನ ಇಬ್ರು ಬರ್ತಾರೆ. ಏನಾಯ್ತು ಡಾಕ್ಟರ್ ಅವರೇ ಅಂತ ಅವ್ರ ಅಜ್ಜಿ ಕೇಳ್ತಾರೆ. ಏನೂ ಇಲ್ಲ, ನಾರ್ಮಲ್ ಆಗೇ ಇದೆ ಮಗು ಅಂತ ಹೇಳ್ತಾ ಇರ್ತಾರೆ. ಅದನ್ನ ನೋಡಿ ಮನೆ ಮಂದಿಯವ್ರಿಗೆಲ್ಲರಿಗೂ ಖುಷಿ ಆಗುತ್ತೆ. ಆದ್ರೆ ಕಾವ್ಯಂಗ್ ಮಾತ್ರ ತುಂಬಾ ಟೆನ್ಷನ್ ಆಗೋಗುತ್ತೆ, ಇವ್ರು ಹೇಗೆ ಈ ತರ ಸುಳ್ಳು ಹೇಳ್ತಿದಾರಲ್ಲ ಅಂತ ಟೆನ್ಷನ್ ಆಗಿರುತ್ತೆ. ಇನ್ನ ಕಾವ್ಯ ಸ್ವಪ್ನನ ಹೇಳ್ಕೊಬಂದು, ಅಕ್ಕ ನೀನ್ ಯಾವ ತರ ಮ್ಯಾನೇಜ್ ಮಾಡ್ತಿದ್ಯಾ ಅಕ್ಕ, ಏನಾದ್ರೂ ತಗ್ಲಾಕೊಂಡ್ರೆ ನೀನ್ ಏನಕ್ಕ ಮಾಡ್ತೀಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅವಳಿಗೆ ತುಂಬಾ ಕೋಪ ಬಂದು, ಹೇ ನೀನು ಇಷ್ಟು ತಿಂಗಳಾಯ್ತೆ ಮದ್ವೆ ಆಗಿ, ನಿನಗೆ ಏನೂ ಇಲ್ಲ, ನೋಡಿದ್ರೆ ನಿಮ್ಮ ಅತ್ತೆನ ನೀನು ಹದ್ಬಸ್ತಲ್ಲಿ ಇಟ್ಕೊಳಕ್ ಆಗ್ತಾ ಇಲ್ಲ, ನಿನ್ ಗಂಡನ ನೋಡಿದ್ರೆ ನಿನ್ ಗಂಡ ನಿನ್ ಜೊತೆ ನೆಟ್ಟಗ್ ಮಾತಾಡ್ತಾ ಇಲ್ಲ, ಸುಖವಾಗಿ ನೀವು ಸಂಸಾರ ಆದ್ರೂ ಮಾಡ್ತಾ ಇದ್ದೀರಾ ಅಂತೆಲ್ಲ ಅವಳ ವಿರುದ್ಧವಾಗೆ ಮಾತಾಡ್ತಾ ಇರ್ತಾಳೆ. ಅದನ್ನ ನೋಡಿ ಕಾವ್ಯಂಗೆ ತುಂಬಾ ಬೇಜಾರಾಗುತ್ತೆ. ನನ್ ಬಿಡು, ನೀನು ಈ ಮನೇಲಿ ಇರ್ತೀಯೋ ಇಲ್ಲ ಅನ್ನೋದನ್ನ ನೋಡ್ಕೋ ಅಂತ ಕಾವ್ಯ ಹೇಳ್ತಾಳೆ.
ನಂದು ನಾನು ನೋಡ್ಕೋತೀನಿ, ನಾನು ಏನಾದ್ರೂ ಮಾಡ್ಕೋತೀನಿ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಇನ್ ಈ ಕಡೆ ಕಲ್ಯಾಣ್ ಮನೆ ಹತ್ರ ಬರ್ತಾನೆ ನಡಿಯಕ್ಕಾಗ್ದಿರಾ. ಆಗ ಅವ್ರ ಅಪ್ಪ ಅಮ್ಮ ಬಂದು ಯಾಕ್ ಕಲ್ಯಾಣ್ ಏನಾಯ್ತು ಈ ತರ ಕುಣ್ಕೊಂಡ್ ಬರ್ತಿದ್ಯಾ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಹಾ ಏನು ಇಲ್ಲ ಅಮ್ಮ, ವರ್ಕೌಟ್ ಮಾಡಕ್ ಹೋಗಿದೆ ಹಾಗಾಗಿ ಅಂತ ಹೇಳ್ತಾನೆ ಕಲ್ಯಾಣ್. ಈ ಕಡೆ ಅಪ್ಪು ಫೋನ್ ಮಾಡ್ಬಿಟ್ಟು ನಾನು ಡಯಟ್ ಪ್ಲಾನ್ನ ಕಳ್ಸಿದೀನಿ, ಅದನ್ನ ತಕ್ಕನಂಗೆ ಅದ್ರ ತಕ್ಕನಂಗೆ ಊಟ ಎಲ್ಲ ಮಾಡ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾರೆ. ಸರಿ ಬ್ರೋ ನಾನು ಮಾಡ್ತೀನಿ ಅಂತ ಇಡ್ತಾನೆ. ಇನ್ನ ಕನಕ ಅವ್ರ ಮನೇಲಿ ಕನಕ ಮತ್ತೆ ಮೀನಾಕ್ಷಿ ಇಬ್ರು ಮಾತಾಡ್ತಾ ಇರ್ತಾರೆ. ಆಗ ಅಪ್ಪು ಬಂದು, ಅಮ್ಮ ನಮ್ಗೆ ಬಡ್ಡಿ ಕೊಡ್ತಾರಲ್ಲ ಸೇಟು ಅವ್ರ ತಮ್ಮ ಕಾಣೆ ಆಗಿದಾರಂತಮ್ಮ, ಯಾರೋ ಒಂದ್ ಹುಡುಗಿ ಯಾರೋ ಒಂದ್ ಹೆಂಗ್ಸು ಕಿಡ್ನಾಪ್ ಮಾಡಿದ್ದಾರೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅವಳಿಗೆ ಮತ್ತೆ ಮೀನಾಕ್ಷಿಗೆ ತುಂಬಾ ಶಾಕ್ ಆಗಿ ಅದು ನಾವಲ್ಲ ಅದು ನಾವಲ್ಲ ಅಂತ ಅವರೇ ಬಾಯ್ ಬಿಡ್ತಾ ಇರ್ತಾರೆ. ಈ ಕಡೆ ಅಪ್ಪು ಗೊತ್ತಾಗುತ್ತೆ ಇವರೇ ಏನೋ ಕಿತಾಪತಿ ಮಾಡಿದ್ದಾರೆ ಅಂತ. ಈ ಕಡೆ ಆ ರೌಡಿಗಳ ನಾನ್ ಇವತ್ ನಿಮ್ನ ಬಿಡಲ್ಲ, ಹೇಗಾದ್ರೂ ಮಾಡಿ ನಾನು ಪೊಲೀಸ್ ಸ್ಟೇಷನ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅಲ್ಲಿಂದ ಹೊರಡ್ತಾ ಇರ್ತಾನೆ. ಅದೇ ಟೈಮಲ್ಲಿ ಅಪ್ಪು ಅವರಪ್ಪ ಅಲ್ಲೇ ಬಂದ್ ನಿಂತಿರ್ತಾರೆ. ನಾನೇ ಅಮ್ಮ ಅಪ್ಪನ್ನ ಕರ್ಕೊಂಡ್ ಬಂದಿದ್ದು, ನೀವಿಬ್ರು ಈ ತರ ನಾಟಕ ಆಡ್ತಾ ಇರೋದ್ ನನ್ಗೆ ಗೊತ್ತಾಯ್ತು, ಅದಕ್ಕೆ ಕರ್ಕೊಂಡ್ ಬಂದೆ ಅಂತ ಅಪ್ಪು ಹೇಳ್ತಾಳೆ. ಎಂತ ಕೆಲ್ಸ ಮಾಡ್ದೆ ಅಪ್ಪು ನೀನು ಅಂತ ಮನ್ಸಲ್ಲಿ ಅನ್ಕೊಂತಾಳೆ ಕನಕ. ಹಾ ಸೇಟು ಅವರು ನಮ್ಮನೇಲಿ ಯಾಕಿದ್ದಾರೆ ಅಂತೆಲ್ಲ ಕೇಳ್ತಾ ಇರ್ತಾರೆ. ಆಗ ಸೇಟು ಹೇಳ್ತಾರೆ, ನಿಮ್ ಮನೆಯವರು ನನ್ನ ಹತ್ರ ಬಡ್ಡಿ 10 ಲಕ್ಷ ಈಸ್ಕೊಂಡಿದ್ದಾರೆ, ಈ ಮನೇನ ಅಡಕ್ಕಿಟ್ಟಿದ್ದಾರೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಏನಿದು ಎಂತ ಕೆಲ್ಸ ಮಾಡಿದ್ಯಾ ನೀನು ಅಂತ ಕನಕಗೆ ಬೈತಾ ಇರ್ತಾರೆ. ಈ ಕಡೆ ಸೇಟು ಹತ್ರ ಕ್ಷಮಿಸ್ಬಿಡಿ, ನಮ್ ಹೆಂಡತಿ ಆ ತರ ಕೆಲ್ಸ ಮಾಡಿರೋದ್ನ ಕ್ಷಮಿಸಿ ಅಂತೆಲ್ಲ ಕೇಳ್ತಾ ಇರ್ತಾರೆ. ಇಲ್ಲ ನಾನು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ ಅಂತ ಸೇಟು ಅವ್ರ ವಿರುದ್ಧವಾಗಿ ಮಾತಾಡ್ತಾ ಇರ್ತಾರೆ. ಈಗ ಕನಕ ಮತ್ತೆ ಮೀನಾಕ್ಷಿನ ಇಬ್ಬರನ್ನು ಸೇಟು ಜೈಲ್ಗೆ ಹಾಕ್ತಾನ. ಈ ಕಡೆ ಕಾವ್ಯ ನೋಡಿದ್ರೆ ಅವ್ರ ಅಕ್ಕಂಗ್ ಪ್ರೆಗ್ನೆಂಟ್ ವಿಚಾರ ಎಲ್ಲಿ ಗೊತ್ತಾಗ್ಬಿಡುತ್ತೆ ಅನ್ನೋ ಟೆನ್ಷನ್ ಅಲ್ಲಿ ಇದ್ದಾಳೆ. ರಾಜ್ಗೇನಾದ್ರೂ ಆ ಡಾಕ್ಟರ್ ಹೇಳ್ತಾರಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.